Hi friends, welcome back to my channel. ನಾನು ನಿಮ್ಮ Pavimahi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಕೂಡ ಸೂಪರ್ ಆಗಿದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಆ ದೇವರು ನಿಮಗೆ ಆಯಸ್ಸು ಆರೋಗ್ಯನ ಕೊಟ್ಟು ಕಾಪಾಡಲಿ ಹಾಗೂ ಎಲ್ಲರ ಇಷ್ಟಾರ್ಥವನ್ನು ನೆರವೇರಿಸಲಿ ಅಂತ ನಾನು ಕೂಡ ಪ್ರೇ ಮಾಡ್ತೀನಿ. ಹೆಣ್ಮಕ್ಳಿಗೆ ಗೌರಿ ಹಬ್ಬ ಅಂದ್ರೇ ಒಂದು ಸಂಭ್ರಮ ಸಡಗರ. ಸೊ ಹಾಗಾಗಿ ನಾನು ಕೂಡ ಇವತ್ತು ಬೇಗನೆ ಎದ್ದು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಸೆವೆನ್ ತರ್ಟಿ ಆಗಿದೆ. ಬೇಗ ಎದ್ದು ರೆಡಿ ಆಗಿದ್ದೀನಿ. ಸೊ ಗೌರಿ ಗಣೇಶ ಹಬ್ಬ ಅಂತಂದ್ರೇ ನಮಗೆ ಹೆಣ್ಮಕ್ಳಿಗೆ ಮೊದಲು ನೆನಪಾಗುವಂಥದ್ದು ಗೌರಿ ಪೂಜೆ ಹಾಗೂ ಬಾಗಿನ. ನನಗೂ ಕೂಡ ಅಷ್ಟೇ, ನನ್ನ ತವ್ರ ಮನೆಯಿಂದ ಬಾಗಿನ ಬಂತು. ನಮ್ಮ ತಂದೆ ಬಂದು ಕೊಟ್ಟು ಹಬ್ಬಕ್ಕೆ ಕರೆದ್ಬಿಟ್ಟು ಹೋದರು. ಸೊ ನಾವು ಹೋಗೋದಕ್ಕೆ ಆಗಲಿಲ್ಲ. ನಮ್ಮೂರಲ್ಲಿ ಗಣೇಶನ ಗ್ರ್ಯಾಂಡಾಗಿ ಬಿಡ್ತಾರೆ, ಸೊ ಆವಾಗ ಬರ್ತೀವಿ ಅಂತ ಹೇಳಿ ಇವಾಗ ಹೋಗ್ಲಿಲ್ಲ. ಇವಾಗ ಸಿಂಪಲಾಗಿ ನಾನೇನು ಗಣೇಶನ ಕೂರಿಸ್ತಾ ಇಲ್ಲ, ಜಸ್ಟ್ ಮನೇಲಿ ಪೂಜೆ ಮಾಡ್ತೀನಿ ಅಷ್ಟೇ. ಸೊ ಇವಾಗ ಎದ್ದು ರೆಡಿಯಾಗಿದ್ದೀನಿ ನೋಡಿ. ಈ ಸ್ಯಾರಿ ಬಂದು ಹೋದ ವರ್ಷ ಗೌರಿ ಹಬ್ಬಕ್ಕೆ ನನ್ನ ಹಸ್ಬೆಂಡ್ ತಗೊಟ್ಟಿದ್ದು. ಆ ಸ್ಯಾರಿನ ನಾನು ವೇರ್ ಮಾಡಿದ್ದೀನಿ. ತುಂಬ ದಿನದಿಂದ ಹಾಕೊಂಡಿರಲಿಲ್ಲ, ಒಂದೇ ಸಲ ಹಾಕಿದ್ದು. ಸೊ ಹಾಗಾಗಿ ಇದೇ ಸ್ಯಾರಿ ಹಾಕೊಳ್ಳೋಣ ಅಂತ ಹೇಳಿ ಈ ಸ್ಯಾರಿ ಹಾಕೊಂಡಿದ್ದೀನಿ. ಹೇಗಿದೆ ನನ್ನ ಔಟ್ಫಿಟ್ ಅಂತ ನೀವು ನಿಮಗೆ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ರಂಗೋಲಿ ಎಲ್ಲ ಹಾಕಬೇಕು, ಪೂಜೆಗೆ ರೆಡಿ ಮಾಡ್ಕೋಬೇಕು ಹಾಗೂ ನೈವೇದ್ಯ ಕೂಡ ಮಾಡಬೇಕು. ನಮ್ಮನೇಲಿ ಸಿಂಪಲ್ ಆಗಿ ನಾನು ಯಾವ ಥರ ಗೌರಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀನಿ ಹಾಗೂ ನನ್ನ ಇಡೀ ದಿನ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ದೇವರ ನೈವೇದ್ಯಕ್ಕೆ ಹಾಗೂ ಪೂಜೆ ಮಾಡೋದಕ್ಕೆ ಸ್ವಲ್ಪ ಸ್ವಲ್ಪ ರೆಡಿ ಮಾಡಿ ಬಂದೆ ರಂಗೋಲಿ ಹಾಕೋಣ ಅಂತ. ನನಗೇನು ತುಂಬ ಚೆನ್ನಾಗಿ ರಂಗೋಲಿ ಹಾಕೋದಕ್ಕೆ ಬರಲ್ಲ, ಒಂದು ರೇಂಜಿಗೆ ಹಾಕ್ತೀನಿ ಅಷ್ಟೇ. ಯಾವಾಗಲೂ ನಾನು ಸಿಂಪಲಾಗಿ ರಂಗೋಲಿ ಹಾಕೋದು, ಯಾಕಂದರೆ ಕಷ್ಟ ಆಗುತ್ತೆ ಅಂತ ಹೇಳಿ. ಪೂಜೆ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಇದನ್ನು ಮಾಡೋದು ಅಂತಂದರೆ ಒನ್ ಅವರ್ ಮೇಲೇ ಬೇಕು. ಸೊ ಹಾಗಾಗಿ ಸಿಂಪಲ್ ಸಿಂಪಲಾಗಿ ಸ್ಮಾಲ್ ಸ್ಮಾಲ್ ಸೈಜ್ ರಂಗೋಲಿನ ಹಾಕೋತೀನಿ. ಈ ವಾರಗಳಲ್ಲಿ ಹಾಗೆ ಪ್ರತಿ ಹಬ್ಬಕ್ಕೂ ಕೂಡ ನಾನು ಹಾಕ್ತಿರ್ತೀನಿ. ಸೊ ಫೈನಲಿ ರಂಗೋಲಿ ಈ ರೀತಿ ಬಂದಿದೆ. ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ದೇವರ ನೈವೇದ್ಯಕ್ಕೆ ಅಂತ ಹೇಳಿ ಕೊಕೊನೆಟ್ ರೈಸ್ನ ಮಾಡಿಟ್ಟಿದ್ದೀನಿ. ಇವಾಗ ಸಿಹಿ ಅವಲಕ್ಕಿನ ಮಾಡ್ತಾಯಿದ್ದೀನಿ. ಇದನ್ನು ತುಂಬ ಸಿಂಪಲ್ಲು ಮಾಡುವಂಥದ್ದು, ಹಾಗಾಗಿ ನಮಗೂ ತಿಂಡಿಗಾಗುತ್ತೆ ಹಾಗೂ ದೇವರ ನೈವೇದ್ಯಕ್ಕೂ ಕೂಡ ಆಗುತ್ತೆ. ಮೊದಲು ಪೂಜೆ ಮುಗಿಸ್ಬಿಡೋಣ ಅಂತ ಹೇಳಿ ಇದನ್ನು ಮಾಡ್ತಾಯಿದ್ದೀನಿ. ಇದನ್ನು ಯಾವ ರೀತಿ ಮಾಡೋದು ಅಂತಂದರೆ, ಮೊದಲು ಅವಲಕ್ಕಿನ ಒಂದು ಲೋಟ ಹಾಲಿಗೆ ನಾವು ನೆನೆಸಿ ಇಡಬೇಕು. ನೀರೇನು ಹಾಕಬಾರ್ದು, ಹಾಗೆ ನೀಟಾಗಿ ವಾಶ್ ಮಾಡಿ ನೆನೆಸ್ಕೋಬೇಕು. ಒಂದು ಐದು ನಿಮಿಷ ನೆನೆಸೋ ಅಷ್ಟರಲ್ಲಿ ನಾವು ಮೊದಲು ತುಪ್ಪ ಹಾಕಿ ದ್ರಾಕ್ಷಿ ಗೋಡಂಬಿನ ಹುರ್ಕೊಂಡು ಆ ನಂತರ ಅದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಅದೇ ಬಾಣಲಿಗೆ ನಾವು ಬೆಲ್ಲವನ್ನು ಹಾಕಿ ಅದು ಕರಗಿದ ಮೇಲೆ ಏಲಕ್ಕಿ ಪುಡಿ ಹಾಗೂ ನಾವೇನು ನೆನೆಸಿದ್ವಿ ಅವಲಕ್ಕಿ ಹಾಗೂ ನಾವು ಡ್ರೈ ಫ್ರೂಟ್ಸ್ನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕೊಂಡ್ರೆ ಆಯಿತು. ಜಸ್ಟ್ ಬೇಗನೆ ಹಾಕ್ಬಿಡುತ್ತೆ, ಸಿಂಪಲ್ ಹಾಗೂ ಟೇಸ್ಟ್ ಕೂಡ ಇದು ದೇವರಿಗೆ. ನೋಡಿ, ನಾನಿಲ್ಲಿ ಕೊಕೊನಟ್ ರೈಸ್ ಮತ್ತು ಸಿಹಿ ಅವಲಕ್ಕಿ ಹಾಗೂ ಹಾಲು, ಸಕ್ಕರೆ ಬಾಳೆಹಣ್ಣು ಇಷ್ಟನ್ನು ನಾನು ನೈವೇದ್ಯವಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೈವೇದ್ಯ ಎಲ್ಲ ರೆಡಿಯಾಗಿದೆ. ಇವಾಗ ಇನ್ನೇನು ಪೂಜೆ ಕೂಡ ರೆಡಿ ಮಾಡಿದ್ದೀನಿ. ಇನ್ನೇನು ಪೂಜೆ ಮಾಡ್ಕೊಳ್ಳೋಣ ಬನ್ನಿ. ನಮ್ಮ ಹೆಣ್ಮಕ್ಳಿಗೆ ಪೂಜೆ ಮಾಡೋದು ಅಂದರೆ ಏನೋ ಒಂಥರ ಸಮಾಧಾನ. ಯಾಕಂದರೆ ಗಡಿಬಿಡಿಲಿ ಎಷ್ಟೇ ಕಷ್ಟ ಆದರೂ ನಾವು ಎಲ್ಲ ಕ್ಲೀನ್ ಮಾಡಿಕೊಂಡು, ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿಕೊಂಡು ನಾವು ಪೂಜೆನ ಮಾಡ್ತೀವಿ. ಈ ಥರ ನಾವು ಎಲ್ಲ ರೆಡಿ ಮಾಡಿ ಕಷ್ಟಪಟ್ಟರು ಕೂಡ ಈ ಥರ ಒಂದು ಪೂಜೆ ಮಾಡಬೇಕಾದ್ರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಕ್ಕಂಗಾಗುತ್ತೆ. ಸೊ ನನಗಂತೂ ಪೂಜೆ ಮಾಡೋದು ಅಂದರೆ ತುಂಬಾ ಇಷ್ಟ. ಸೊ ಪೂಜೆ ಎಲ್ಲ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ನಮ್ಮ ವಿಶು ಕೂಡ ಬಂದು ನಾನು ಪೂಜೆ ಮಾಡಬೇಕು ಮಾಡಬೇಕು ಅಂತ ಪೂಜೆ ಮಾಡ್ತಿದ್ದ. ಒಂದು ಸ್ನಾನ ಆಗಿರಲಿಲ್ಲ, ಆದರೂ ಮಗು ಅಲ್ವಾ ಅಂತ ಹೇಳಿ ಪಕ್ಕ ನಿಲ್ಲಿಸ್ಕೊಂಡಿದ್ದೆ. ನೋಡಿ, ಈ ರೀತಿಯಾಗಿತ್ತು ನಮ್ಮ ಪೂಜೆ. ಇಲ್ಲಿ ನೀವು ನೋಡ್ತಿರ್ಬೋದು, ನಾಳೆ ಗಣೇಶನ ಕೂರಿಸೋದಕ್ಕೆ ಅಂತ ಹೇಳಿ ಫುಲ್ ನೈಟ್ ಎಲ್ಲ ಡೆಕೋರೇಟ್ ಮಾಡಿಬಿಟ್ಟಿದ್ದಾರೆ. ಇದು ನೋಡ್ತಿದ್ರೆ ಹಬ್ಬದ ಕಳೆ ಬಂದಿದೆ, ತುಂಬಾ ಚೆನ್ನಾಗಿ ಎಲ್ಲ ಡೆಕೋರೇಟ್ ಮಾಡಿದ್ದಾರೆ.
ಹಾಯ್ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವ್ಲಾಗು. ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಸೊ ಇವತ್ತು ಗಣೇಶ ಹಬ್ಬ. ಕೆಳಗಡೆ ಹನ್ನೊಂದು ಗಂಟೆಗೆ ಗಣೇಶನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅಲ್ಲಿಗೆ ಹೋಗೋದಿಕ್ಕೆ ಅಂತ ರೆಡಿಯಾಗಿದ್ದೀವಿ. ಪಾಪು ಮತ್ತು ಹಸ್ಬೆಂಡ್ ಕೂಡ ರೆಡಿ ಆಗ್ತಾ ಇದ್ದಾರೆ, ನಾನು ಕೂಡ ರೆಡಿ ಆಗಿದ್ದೀನಿ. ನೋಡಿ, ಇವಾಗ ಇನ್ನೇನು ಹೊರಡಬೇಕು.
ಹಾಕಮ್ಮ.
ಈ ಕಡೆ ಇಲ್ಲಿ ಬಾ, ಇಲ್ಲಿ ಬಾ, ಸುಮ್ಮನೆ ನಿಂತ್ಕೊ. ಹಂಗೆ ಹಠ ಮಾಡಬಾರ್ದು ವಿಶು, ಓಕೆನಾ? ಹ್ಞೂ, ಇಲ್ಲಿ ಕೂತ್ಕೊಮ್ಮ, ಕೂತ್ಕೊಮ್ಮ ಇಲ್ಲಿ. ಹ್ಞೂ, ಎದ್ದೇಳು, ಎದ್ದು ನಿಂತ್ಕೊ, ಎದ್ದು ನಿಂತ್ಕೊ. ಅದು ನೆಕ್ಸ್ಟ್ ಇನ್ನೊಂದು ದಿನ ಹಾಕೊಳ್ಬೇಕಂದ, ಇನ್ನೊಂದು ದಿನ ಹಾಕೊಳ್ಬೇಕು. ಎದ್ದೇಳು. ಹ್ಞೂ, ಇಷ್ಟ ಆಯ್ತಾ? ಇರು ಇರು ಇರು. ಹ್ಞೂ, ಕೊಡಮ್ಮ ಕೊಡಮ್ಮ. ಹ್ಞೂ, ಇದು ಕೋಟು ನಾನು ಹಾಕ್ಕೊಡ್ತೀನಿ ಕೊಡು. ಈ ಕಡೆ ಉಲ್ಟಾ ಉಲ್ಟಾ, ಹಿಂಗೆ ಹಿಂಗೆ. ಹ್ಞೂ, ಇದನ್ನ ಹಾಕು ಫಸ್ಟ್, ಇಲ್ಲಿಗೆ ಇದನ್ನ ಹಾಕು. ಹ್ಞೂ, ಅಲ್ಲಿ ತೋರಿಸು, ಅವ್ರಿಗೆ ತೋರಿಸು. ಅಲ್ಲಿ ನೋಡಿಲಿ ಪಾಪು, ಹಾಯ್ ಮಾಡು. ಹಾಯ್, ಹೇಗೆ ಕಾಣಿಸ್ತಿದೆ ಕೇಳು ಅವ್ರಿಗೆ. ಇಲ್ಲ ಕಂದ, ಪಾಕೆಟ್ ಇಲ್ಲ ಇಲ್ಲಿ, ಜಸ್ಟ್ ಇಲ್ಲಿದೆ, ಇಲ್ಲಿದೆ ನೋಡಲ್ಲಿ ಪಾಕೆಟ್ ಇಲ್ಲಿದೆ. ಇಲ್ಲಿ ಅಲ್ಲಿಲ್ಲಮ್ಮ, ಅದು ವೇಸ್ಟ್ ಕೋಟ್ ಅಷ್ಟೇ ಕಂದ. ಇಲ್ಲಿದೆ ಪಾಕೆಟ್, ಇಲ್ಲಿ ನೋಡಿಲ್ಲಿ. ನಮ್ಮ ಪುಟ್ಟ ಗಣೇಶ ರೆಡಿಯಾಗಿದ್ದಾಯ್ತು, ಇವಾಗ ಹೊರಡ್ಬೇಕು. ಹಾಯ್ ಮಾಡು ಕಂದ.
Hi.
Hi ಎಲ್ಲರಿಗೂ ಹೇಳು.
Hi,
ಯಾಪಿ
Happy cake.
ಹಂಗೆ ಹೇಳ್ಬಾರ್ದು, ಹ್ಯಾಪಿ ಗಣೇಶ ಫೆಸ್ಟಿವಲ್ ಅಂತ ಹೇಳಮ್ಮ.
Happy
Happy Ganesha festival to all.
ಇವಾಗ ನೋಡಿ ಕೆಳಗಡೆ ಬಂದ್ವಿ, ಎಲ್ಲನೂ ರೆಡಿ ಮಾಡ್ಕೊಂಡಿದ್ದಾರೆ. ದೇವ್ರಿಗೆ ಎಲ್ಲ ಅಲಂಕಾರ ಎಲ್ಲ ಮಾಡ್ತಾ ಇದ್ದಾರೆ. ಮಕ್ಕಳೆಲ್ಲ ಬಂದಿದ್ದಾರೆ, ಇನ್ನೂ ಬರಬೇಕು ಎಲ್ಲರೂ. ಅಷ್ಟರಲ್ಲಿ ನಾವು ರೆಡಿಯಾಗಿದ್ವಲ್ಲ ಅಂತ ಹೇಳಿ ಕೆಳಗಡೆ ಬಂದಿದ್ದೀವಿ. ದೇವ್ರಿಗಿಲ್ಲಿ ಎಲ್ಲ ಅಲಂಕಾರ ಮಾಡ್ತಾ ಇದ್ದಾರೆ. ಇನ್ನೇನು ಪೂಜೆ ಒಂದು ಐದು ಹತ್ತು ನಿಮಿಷಕ್ಕೆ ಪೂಜೆ ಸ್ಟಾರ್ಟ್ ಆಗುತ್ತೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಇಲ್ಲಿ ಯಾವ ರೀತಿ ಪೂಜೆಯನ್ನು ಮಾಡ್ತಾರೆ ಅಂತ ಹೇಳಿ.
ಶ್ರೀಮನ್ ಮಹಾಗಣಪತಿ ದೇವತಾ ಸದಾಕಾಲ ಪರಿಪೂರ್ಣತಾ ಕೃಪಾ ಕಟಾಕ್ಷ ಸಿದ್ಧರ್ತೆ ಪ್ರಾತಃ ಕಾಲ ಪೂಜಾ ಮಾಧ್ಯಾಹ್ನ ಕಾಲ ಪೂಜಾ ಆರಾಧನಂಚ ಕರಿಷ್ಯೆ. ಎಲ್ಲ ಅವರವರ ಹೆಸರು ಮತ್ತೆ ಗೋತ್ರಗಳನ್ನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಹರಿ ಓಂ ಸ್ವಸ್ತಿ ಶ್ರೀ ದೇವತಾಭ್ಯೋ ನಮೋ ನಮಃ. ನಾನಾವಿಧ ಗೋತ್ರೋದ್ಭವಸ್ಯ ನಾನಾವಿಧ ನಾಮ ನಕ್ಷತ್ರೋ ಜಾತಸ್ಯ ಇಷ್ಟಿತ ಫಲಸಿದ್ಧಿರಸ್ತೆ ರಾಜ ರಾಷ್ಟ್ರ ಅಭಿವೃದ್ಧಿ ಸಿದ್ಧಿರಸ್ತೆ ಶ್ರೀಮನ್ ಮಹಾಗಣಪತಿ ಸದಾಕಾಲ ಪರಿಪೂರ್ಣತಾ ಕೃಪಾ ಕಟಾಕ್ಷ ಸಿದ್ಧರ್ತೆ ಅಷ್ಟೋತ್ತರ ಶರಧಿ ಸ್ಥಾನಭೂರ್ಜೆ ದದಾತನ ಮಹೇರಣಾಯ ಚಕ್ಷಸೇ ಯೋ ವಃ ಶಿವತಮೋ ರಸಃ ತಸ್ಯ ಬಾಹ ಜಯತೆ ಹನಃ ಉಷತೀರಿವ ಮಾತರಃ ತಸ್ಮಾದರಂಗಮಾಮೋ ಯಸ್ಯ ಕ್ಷಯಾಯ ಜನ್ಮತಾಃ ಆಪೋ ಜನಯತಃ ಪುನಃ. ಬಭಾವಾಜಸ್ಯ ಸಂಗತೇಃ ಕ್ಷೀರಾಭಿಷೇಕ ಸ್ನಾನಂ ಚ ಕರಿಷ್ಯೆ. ಓಂ ಆಪ್ಯಾಯ ಸ್ವಸಮೇತದೆ ವಿಶ್ವದಸ್ಸೋ ಮರುಷ್ಣಿಯಂ ಬಭಾವಾಜಸ್ಯ ಸಂಗತೇಃ ಕ್ಷೀರಾಭಿಷೇಕ ಸ್ನಾನಂ ಸಮರ್ಪಯಾಮಿ. ಅತ ದಧಿ ಸ್ನಾನಂ ಚ ಕರಿಷ್ಯೆ.
ಇವಾಗ ದೇವ್ರಿಗೆ ನೈವೇದ್ಯವನ್ನ ಅರ್ಪಣೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಸ್ಕ್ರೀನನ್ನ ಹಾಕಿದ್ದಾರೆ. ಇವಾಗ ದೈ-, ನೈವೇದ್ಯ ಆದ ನಂತರ ಮಹಾಮಂಗಳಾರತಿ ಆಗುತ್ತೆ. ಆ ನಂತರ ಪ್ರಸಾದ ಕೂಡ ಇಲ್ಲಿ ಏರ್ಪಡಿಸಿದ್ದಾರೆ.
ಗಣಪತಿ ಬಪ್ಪ ಮಂಗಲ ಮೂರ್ತಿ, ಗಣಪತಿ ಬಪ್ಪ ಮಂಗಲ ಮೂರ್ತಿ, ಗಣಪತಿ ಬಪ್ಪ. ಪ್ರಧಾಯ ನಮಃ, ವಾಣೀಫಲಪ್ರದಾಯ ನಮಃ, ಸರ್ವಸಿದ್ಧಿಪ್ರದಾಯಕಾಯ ನಮಃ, ಸರ್ವತನಯಾಯ ನಮಃ, ಗೌರೀತನೂಜಾಯ ನಮಃ, ಸರ್ವಾತ್ಮಕಾಯ ನಮಃ, ಸೃಷ್ಟಿಕರ್ತ್ರೇ ನಮಃ, ದೇವನಿಕಾರ್ಚಿತಾಯ ನಮಃ, ಶಿವಾಯ ನಮಃ, ಶುದ್ಧಾಯ ನಮಃ, ಬುದ್ಧಿಪ್ರಿಯಾಯ ನಮಃ, ಶಾಂತಾಯ ನಮಃ, ದ್ವೈಮಾತುರಾಯ ನಮಃ, ಮುನಿಸ್ತುತ್ಯಾಯ ನಮಃ, ಭಕ್ತವಿಘ್ನ ವಿನಾಶಕಾಯ ನಮಃ, ಏಕದಂತಾಯ ನಮಃ, ಚತುರ್ಬಾಹುವೇ ನಮಃ, ಶಕ್ತಿ ಸಂಯುಕ್ತಾಯ ನಮಃ.
ಪೂಜೆ, ಮಹಾಮಂಗಳಾರತಿ ಎಲ್ಲ ಮುಗಿಯುವಷ್ಟರಲ್ಲಿ ಒಂದು ಒನ್ ಓ ಕ್ಲಾಕೆ ಆಗಿಬಿಟ್ಟಿತ್ತು. ಇವಾಗ ಪ್ರಸಾದ ಎಲ್ಲ ಕೊಡ್ತಾ ಇದ್ದಾರೆ. ಇಲ್ಲ ಇಲ್ಲೇ ಊಟ ಮಾಡಿಕೊಂಡು ಮನೆಗೆ ಹೊರಡಬೇಕು. ಹಾಗಾಗಿ ಪ್ರಸಾದಕ್ಕೆ ಅಂತ ಹೇಳಿ ಕ್ಯೂವಲ್ಲಿ ನಿಂತಿದ್ದೀವಿ. ಸೊ ಹೀಗೆಲ್ಲ ನಮ್ಮ ಹಬ್ಬ ಆಯಿತು. ಶುಕ್ರವಾರ ಶನಿವಾರ ಯಾವ ರೀತಿ ದಿನ ಕಳೀತು ಅಂತಲೇ ಗೊತ್ತಿಲ್ಲ, ತುಂಬಾ ಖುಷಿಯಾಗಿ ದಿನ ಹೋಗ್ತು ಅಂತಲೇ ಹೇಳ್ಬೋದು. ಈ ವಿಡಿಯೋ ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇರಿ ಹೀಗೆ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.